ಇದು Vnewskannada ಸುದ್ದಿವಾಹಿನಿ, ನಿಖರ ಹಾಗೂ ಜನಪರ. ಯಾವುದೇ ಒಂದು ಗ್ರಾಮ, ಪಟ್ಟಣ ಅಥವಾ ನಗರ ಪ್ರದೇಶಗಳ ಅಭಿವೃದ್ಧಿಗೆ ಜನಪ್ರತಿನಿಧಿಗಳ ಆಶಯ ಮತ್ತು ಅಧಿಕಾರಿಗಳ ಇಚ್ಛಾಶಕ್ತಿ ಒಂದು ನಾಣ್ಯದ ಎರಡು ಮುಖಗಳಾಗಿ ಕರ್ತವ್ಯ ನಿರ್ವಹಿಸುವುದು ಬಹಳ ಮುಖ್ಯವಾಗಿದೆ. ಆದರೆ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ನಡುವಿನ ಸಾಮರಸ್ಯದ ಕೊರತೆಯಿಂದ ಕಳೆದ ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಬಹುಜನೋಪಯೋಗಿ ಕೆಲಸಕ್ಕೆ ಈಗ ಮುಹೂರ್ತ ಕೂಡಿ ಬಂದಿದೆ. ಅಂತಹ ಸಾರ್ಥಕತೆಯ ಕೆಲಸ ಯಾವುದು ಅನ್ಕೊಂಡ್ರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. ದೇವಾಲಯಗಳ ನಾಡು ಎಂದೇ ಪುರಾಣ ಇತಿಹಾಸ ಪ್ರಸಿದ್ಧವಾದ nagamangala ಪಟ್ಟಣದ ಬೆಳವಣಿಗೆಗೆ ಅತ್ಯವಶ್ಯಕವಾಗಿರುವ ನೀರುಗಂಟಿ ಕಾಲುವೆ ಗದ್ದೆಗಳನ್ನ ಸಾರ್ವಜನಿಕ ರಸ್ತೆಗಳನ್ನಾಗಿ ಮಾರ್ಪಾಡು ಮಾಡುವ ಸಚಿವ ncheluvarayaswamy ರವರ ಆಶಯಕ್ಕೆ ಪುರಸಭಾ ಮುಖ್ಯಾಧಿಕಾರಿ ಶ್ರೀನಿವಾಸ್ ರವರ ಇಚ್ಛಾಶಕ್ತಿಯ ಪ್ರತಿಫಲವಾಗಿ ನೀರುಗಂಟಿ ಕಾಲುವೆ ಗದ್ದೆಗಳು ಇಂದು ಸಾರ್ವಜನಿಕ ರಸ್ತೆಗಳಾಗುವ ಕೆಲಸಕ್ಕೆ ಜೆಸಿಬಿ ಮೂಲಕ ತೆರವುಗೊಳಿಸುವುದರೊಂದಿಗೆ ಮುನ್ನುಡಿಯಾಗಿದೆ. ಪಾಂಡವಪುರ ಉಪವಿಭಾಗಾಧಿಕಾರಿ ಶ್ರೀನಿವಾಸ್ ನೇತೃತ್ವದಲ್ಲಿ ತಹಶೀಲ್ದಾರ್ ಆದರ್ಶ್ ಹಾಗೂ ಪುರಸಭಾ ಮುಖ್ಯಾಧಿಕಾರಿ ಶ್ರೀನಿವಾಸ್ ರವರು ಮೂಲ ಗ್ರಾಮ ನಕ್ಷೆಯೊಂದಿಗೆ ಇದೇ ಆಗಸ್ಟ್ 13ರಂದು ಜಂಟಿ ಸ್ಥಳ ಪರಿಶೀಲನೆಯನ್ನು ನಡೆಸಿದ್ರು. ಈ ಬಗ್ಗೆ ವರದಿ ಪ್ರಸಾರ ಮಾಡಿದ್ದ ನಿಮ್ಮ Vnewskannada ಸುದ್ದಿವಾಹಿನಿ ಬಗ್ಗೆ ಸಾರ್ವಜನಿಕವಾಗಿ ಮೆಚ್ಚುಗೆ ವ್ಯಕ್ತವಾಗಿತ್ತು.
ಜನತೆಗೆ ಬಹುದಿನದ ಕನಸಾಗಿದ್ದಂಥ ನೀರ್ಗಂಟಿ ಕಾಲುವೆ ರಸ್ತೆ ವಿಚಾರವಾಗಿ 13ನೇ ತಾರೀಕು ನಡೆದಂಥ ಪರಿಶೀಲನೆಯಲ್ಲಿ ನಮ್ಮ ಪಾಂಡವಪುರ AC ಸಾಹೇಬರು ಮತ್ತು ತಹಸೀಲ್ದಾರರು ಹಾಗೂ purasabhe ಅಧಿಕಾರಿಗಳು ಸೇರಿಕೊಂಡು ಅದನ್ನು ಪರಿಶೀಲಿಸಿದಾಗ ಅದು ಆ ವಿಚಾರವನ್ನು ನಮ್ಮ VT news ಪ್ರಸ್ತಾಪ ಮಾಡಿತ್ತು. ಅದ್ರ ಪ್ರತಿಫಲವಾಗಿ ಇವತ್ತು ಆ ರಸ್ತೆ ಅನುಷ್ಠಾನ ಆಗ್ತಾ ಇದೆ. ತುಂಬ ಸಂತೋಷಕರವಾದಂಥ ವಿಚಾರ. ನಮ್ಮ ವಿ ನ್ಯೂಸ್ಗೆ ನಾನು
ಸ್ಥಳ ಪರಿಶೀಲನೆ ನಡೆಸಿದ ಕೇವಲ 10 ದಿನಗಳಲ್ಲಿ ಕೆಲವೊಂದು ಸಣ್ಣ ಪುಟ್ಟ ವಿರೋಧಗಳ ನಡುವೆಯೂ ನೀರುಗಂಟಿ ಕಾಲುವೆ ಗದ್ದೆಗಳ ಅಕ್ರಮ ತೆರವು ಕಾರ್ಯಾಚರಣೆ ಮೂಲಕ ಇಚ್ಛಾಶಕ್ತಿಯನ್ನ ಕಾರ್ಯರೂಪಕ್ಕೆ ತರುವಲ್ಲಿ ದಿಟ್ಟತನ ತೋರಿದ ಪುರಸಭಾ ಮುಖ್ಯಾಧಿಕಾರಿ ಶ್ರೀನಿವಾಸ್ ರವರ ಬಗ್ಗೆ ಸ್ವತಃ ಪಾಂಡವಪುರ ಉಪ ವಿಭಾಗಾಧಿಕಾರಿ ಶ್ರೀನಿವಾಸ್ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಅಸಿಸ್ಟೆಂಟ್ ಕಮಿಷನರು, ನಿಮಗೆಲ್ಲ ಗೊತ್ತಿರೋ ಹಾಗೆ ನಂದು nagamangala ದ ಪಕ್ಕದ ಹಳ್ಳಿನೇ. ಏನೋ ಒಂದು ಭಾವನಾತ್ಮಕ ಸಂಬಂಧ nagamangala ಕ್ಕೂ ನಮಗೂ. ಇಲ್ಲೇ AC ಆಗಿ ಕೆಲಸ ಮಾಡ್ತಾ ಇರೋದು ನಂಗೆ ಖುಷಿ. ಇಲ್ಲಿ ಅನೇಕ ಸಾರಿ ನೀರ್ಗಂಟಿ ಕಾಲುವೆಗಳು ಒತ್ತುವರಿ ಆಗಿರೋ ಕುರಿತು ಸಾರ್ವಜನಿಕರು ಅನೇಕ ದೂರುಗಳನ್ನ ಕೊಟ್ಟಿದ್ರು. ಆ ಕುರಿತು ಸಚಿವರು ಕೂಡ ಎಲ್ಲ ಸಾರ್ವಜನಿಕ ಸಭೆಯಲ್ಲಿ ncheluvarayaswamy ಸರ್ ಅವರು ಇಲ್ಲ ಆದ್ಯತೆ ಮೇಲೆ ಪರಿಗಣಿಸಿ ಇಲ್ಲ ಅಂತ ಹೇಳಿ, ಬಹುಶಃ ಇದು 3-4ನೇ ಭೇಟಿ ಅನಿಸುತ್ತೆ. ನಾವು ಅಧಿಕಾರಿಗಳೆಲ್ಲ ಬರ್ತಾ ಇರೋದು ಸ್ಥಳಕ್ಕೆ. ಕ್ರಮವಾಗಿ ದಾಖಲೆಗಳೆಲ್ಲ ಸರಿಪಡಿಸ್ಕೊಂಡು ನಾವು ಏನು ಈಗಾಗಲೇ ನೀರುಗಂಟಿ ಕಾಲುವೆ ಅಕ್ರಮವಾಗಿ ಮಾರಾಟ ಆಗಿದ್ದನ್ನು ಸರ್ಕಾರಕ್ಕೆ ಇಡುವಂಥ ಕೆಲಸವೂ ಕೂಡ ಆಗಿದೆ. ಇನ್ನೊಂದು ಪಾಣಿದು ಇಲ್ಲಿ ಏನು ರಾಜಕಾಲುವೆ ಥರ ಇದು ನೀರು ಹರಿದು ಹೋಗ್ಲಿಕ್ಕೆ ಸರಾಗವಾಗೂ ಕೂಡ ಒಂದು ಮಾರ್ಗ ಆಗಬೇಕು, ಮತ್ತು ಅದ್ರ ಪಕ್ಕದಲ್ಲಿ ಒಂದು ಚಿಕ್ಕ ರಸ್ತೆನೂ ಕೂಡ ಆಗ್ತದೆ. ಇಲ್ಲಿ ಸಹ ಬಹುಶಃ ನೂರಾರು ಎಕರೆಗೆ ಸಾವಿರಾರು ಮನೆಗಳು ಕಟ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಹೊಸ ರಸ್ತೆಗಳಾಗಿ nagamangala ದ ಪ್ರಮುಖ ಹೃದಯ ಭಾಗದಲ್ಲಿರುವಂಥ ಜಾಗ ಇದು. ಹಾಗಾಗಿ ವಿಶೇಷವಾಗಿ ನಮ್ಮ ಚೀಫ್ ಆಫೀಸರ್ ಶ್ರೀನಿವಾಸರು ಹೆಚ್ಚಿನ ಆದ್ಯತೆ, ಸಾರ್ವಜನಿಕ ಮಿತ್ರರು ಹಾಗೂ ಸಚಿವರ ಒಂದು ಮಹದಾಸೆ ಅಂತ ಈ ಒಂದು ಕೆಲಸಕ್ಕೆ ನಾವು ಮಾಡಿಸ್ತಾ ಇದ್ದೀವಿ. ಇನ್ನು ಅನೇಕ ಕಡೆ ಒತ್ತುವರಿ ಆಗೋದನ್ನು ಬಿಡಿಸೋ ಪ್ರಯತ್ನ ಆಗ್ತದೆ. ಈಗ ಏನು ಒತ್ತುವರಿ ತೆರವಾಗಿದೆ, ಈಗ ಆಲ್ರೆಡಿ 3-4 ರಸ್ತೆಗಳು ಸುಮಾರು ಅರ್ಧ ಅರ್ಧ ಕಿಲೋಮೀಟರ್ ಅನ್ಸುತ್ತೆ. ಈಗಾಗಲೇ ಹೇಳ್ದಂಗೆ ಸಾವಿರಾರು ಜನ ರೈತರಿಗೆ ಅನುಕೂಲ ಆಗ್ತದೆ ಇದು. ಬಹುಶಃ 1920ರಲ್ಲೇ ಮಹಾರಾಜರ ಕಾಲದಲ್ಲಿ ನೀರುಗಂಟಿ ಕಾಲುವೆ ಅಂತ ತೋರಿಸಿದ್ದು. 50 ವರ್ಷ 80 ವರ್ಷದಿಂದ ಒತ್ತುವರಿ ಆಗಿದ್ದಂಥ ಪ್ರದೇಶಗಳು ಇವತ್ತು ಸಾರ್ವಜನಿಕ ಸಹಕಾರದೊಂದಿಗೆ ಸಾರ್ವಜನಿಕರಿಗೆ ಮುಕ್ತವಾಗಿ ರಸ್ತೆ ಸಿಗ್ತಾ ಇದೆ. ತಮ್ಮ ಸಾರ್ವಜನಿಕ ಸಹಕಾರ ಹೀಗೆ ಇರಲಿ. ಇನ್ನೂ ಏನೆಲ್ಲ ಒತ್ತುವರಿ ಆಗಿದೆ 4-5 ಕಡೆ ಅದನ್ನು ಹಂತ ಹಂತವಾಗಿ ತೆರವುಗೊಳಿಸುವಂಥ ಕೆಲಸವನ್ನು ಮಾಡ್ತೇವೆ. ವಿಶೇಷವಾಗಿ ನಮ್ಮ purasabhe ಯಿಂದ ನಮ್ಮ ಚೀಫ್ ಆಫೀಸರ್ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿದ್ದಾರೆ. ನಾವೆಲ್ಲ ಏನೇ ಸಹಕಾರ ಕೊಟ್ಟಿರೋದಿರ್ಬೋದು, ಆ ಇಲಾಖೆ ಹೆಚ್ಚಿನ ಸಹಕಾರವನ್ನು ಏನು ಒಂದು ಮುಂದಾಳತ್ವವನ್ನು ತೆಗೆದುಕೊಂಡು ಇದು ಮಾಡಿದೆ. ಅಭಿನಂದನೆ ಸಲ್ಲಿಸ್ತೀನಿ ಶ್ರೀನಿವಾಸ್ ಅವ್ರಿಗೆಲ್ಲ.
ಸಚಿವರ ಮಹತ್ವಾಕಾಂಕ್ಷೆ ಹಾಗೂ ಸಾರ್ವಜನಿಕರ ಬಹುದಿನಗಳ ಬೇಡಿಕೆಯಂತೆ ಇಂದು ನೀರುಗಂಟಿ ಕಾಲುವೆಗಳ ಗದ್ದೆಗಳು ಸಾರ್ವಜನಿಕ ರಸ್ತೆಗಳಾಗುತ್ತಿವೆ. ಇದರಿಂದ ಪಟ್ಟಣದ ಅಭಿವೃದ್ಧಿ ಹಾಗೂ ಬೆಳವಣಿಗೆ ಆಗುತ್ತದೆ. ಇದು ನನ್ನೊಬ್ಬನ ಕೆಲಸವಲ್ಲ, ಸಚಿವರ ಆಶಯಕ್ಕೆ ಮೇಲಧಿಕಾರಿಗಳ ಮತ್ತು ಸ್ಥಳೀಯ ನಾಗರಿಕರ ಸಹಕಾರದಿಂದ ಮಾತ್ರ ಇದು ಸಾಧ್ಯವಾಗಿದೆ ಎನ್ನುತ್ತಾರೆ ಮುಖ್ಯಾಧಿಕಾರಿ ಶ್ರೀನಿವಾಸ್ ರವರು.
ಕಳೆದ ಒಂದು 30-40 ವರ್ಷದಿಂದ ನೀರ್ಗುಂಟೆ ಕಾಲುವೆಗಳ ಜಾಗ ರಸ್ತೆಗಳಿತ್ತು. ಇದು nagamangala ಅಭಿವೃದ್ಧಿಗೆ ಮಾರಕವಾಗಿತ್ತು. ಅದನ್ನು ನಮ್ಮ ಮಾನ್ಯ ಸಚಿವರು ಮನಗಂಡು ಆ ನೀರ್ಗುಂಟೆ ಕಾಲುವೆಗಳದ್ದು ಏನೇ ತೊಡಕುಗಳಿದ್ರು ಅದನ್ನು ಅರ್ಥೈಸ್ಕೊಂಡು ನಮ್ಮ ಮೇಲಧಿಕಾರಿಗಳಾದಂಥ AC ಸಾಹೇಬರು, ನಮ್ಮ ಪಾಂಡವಪುರ AC ಸಾಹೇಬರು, ಶ್ರೀನಿವಾಸ್ ಸರ್ ಅವರು, ಮತ್ತು ನಮ್ಮ ಆದರ್ಶ್ ಸರ್, ತಹಶೀಲ್ದಾರ್ ಸರ್, ನಮ್ಮ ಇನ್ಸ್ಪೆಕ್ಟ್ರು ಶಿವಕುಮಾರ್ ಸರು, ಇವರೆಲ್ಲ ಸಹಕಾರದೊಂದಿಗೆ ಇವತ್ತಿನ ದಿನ ಒಂದು 4-5 ರಸ್ತೆ ತೆರವುಗೊಳಿಸಿದ್ದೀವಿ. ಅದರಲ್ಲಿ ನಾವು ಯಶಸ್ಸು ಕಂಡಿದ್ದೀವಿ. ಇನ್ನು ಪಟ್ಟಣದ nagamangala ಪಟ್ಟಣ ಇನ್ನಾದ್ರೂ ತುಂಬ ವೇಗವಾಗಿ ಬೆಳೆಯುತ್ತೆ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ಇದು ಇಮಿಡಿಯೇಟಾಗಿ ಇದನ್ನು ಏನು ರಸ್ತೆಗಳು ತೆರವುಗೊಳಿಸ್ಕೊಂಡಿದ್ದೀವಿ, ಇದನ್ನು ನಾನು ನಮ್ಮ ಮೇಲಧಿಕಾರಿಗಳು ಎಲ್ಲ ಸಚಿವರಿಗೆ ಗಮನಕ್ಕೆ ತಂದು ಇಲ್ಲಿ ಆದಷ್ಟು ಬೇಗ ರಸ್ತೆಗಳನ್ನ ಕಾಂಕ್ರೀಟ್ ರಸ್ತೆ ಅಥವಾ ತಾರ್ ರಸ್ತೆನ ಮಾಡಿಸೋದಕ್ಕೆ ಕ್ರಮ ವಹಿಸ್ತೀವಿ.
ಈ ಬಗ್ಗೆ ಸ್ಥಳೀಯ ವಾಸಿಗಳು, ವೈದ್ಯರು ಆದ ಡಾಕ್ಟರ್ ನಾಡಿಗರ್ ಹಾಗೂ ಮುಖಂಡರಾದ ಎಂ ಪ್ರಸನ್ನರವರು ತಮ್ಮ ಅಭಿಮಾನದ ಅಭಿಪ್ರಾಯಗಳನ್ನ Vnewskannada ವಾಹಿನಿಯೊಂದಿಗೆ ಹಂಚಿಕೊಂಡಿದ್ದಾರೆ.
ಇದು ನೀರುಗಂಟಿ ಜಮೀನಲ್ಲಿ ರೈಲ್ ರೋಡ್ ಆಗೋದು ಟೌನ್ ಡೆವಲಪ್ಮೆಂಟ್ಗೆ ಅನುಕೂಲ ಆಗ್ತದೆ. ಈಗ ಏನು ಮಾಡ್ತಾ ಇದ್ದಾರೆ ಇವರು ಕಮಿಷನರು ಮತ್ತು ಚೀಫ್ ಆಫೀಸರು ಒಂದು ಕರೆಕ್ಟಾಗಿದೆ. ಇದು ಯಾವುದೇ ತೊಂದರೆ ಇಲ್ಲ. ಅದು ಮಾಡಿದರೆ ಡೆವಲಪ್ ಆಗ್ಬೋದು. ಇದು ಡೆವಲಪ್ ಆಗಿ ಸಾಧ್ಯನೇ ಇಲ್ಲ ಟೌನು.
ಅಭಿವೃದ್ಧಿಗೆ ಇವೆಲ್ಲ ಪೂರಕವಾದ ಕೆಲಸಗಳು. ಈಗ nagamangala ಟೌನ್ ಅಲ್ಲಿಂದ ಸ್ಟಾರ್ಟ್ ಆದ್ರೆ 4 ಕಿಲೋಮೀಟರ್ ಮೇನ್ ರೋಡ್ ಸಿಗ್ತದೆ. ಒಳಗಡೆಗೆ ಲೇಔಟ್ಗಳು ಏನವೆ ಅವು ಮಾತ್ರ ಲೇಔಟ್ಗಳಾಗವೆ. ಈ ಕಾವಲೆ ಗದ್ದೆ ನೀರುಗಂಟೆ ಕಾಲುವೆ ನೆಲ ನೀವು ರಸ್ತೆ ಕನ್ವರ್ಟ್ ಮಾಡ್ಕೊಂಡ್ರೆ ಸಿಟಿಯಲ್ಲೆಲ್ಲ ಡೆವಲಪ್ ಆಗ್ತದೆ, ಮನೆಗಳಾಗ್ತವೆ, ಲೇಔಟ್ ಆಗ್ತವೆ, ಇನ್ನು ಇಂಪ್ರೂವ್ ಆಗ್ತದೆ. ಇದು nagamangala ಇವತ್ತಲ್ಲ, ಇದು ಈಗ 20 ವರ್ಷ ಹಿಂದೆ ಆಗ್ಬೇಕಿತ್ತು, ಇವತ್ತಾರು ಆಯ್ತಾ ಇದೆಯಲ್ಲ, ಹಂಗಾಗಿ ನಾವು ಖುಷಿ ಪಡ್ತಾ ಇದೀವಿ. ಇನ್ನು ನೋಡಿ, ಈ ರಸ್ತೆ ಆಗಿದ್ದು ಇನ್ನೊಂದು 6 ತಿಂಗಳೊಳಗಡೆ ಈ ಏರಿಯಾನ ನೀವು ಮಾತಾಡ್ಸೋಕ್ಕಾಗಲ್ಲ. ಪ್ರತಿಯೊಂದು ಲೇಔಟ್ ಆಗಿ ಪ್ರತಿ ಮನೆಗಳು ಒಂದು ವಸತಿ ಸಂಕೀರ್ಣಗಳೆಲ್ಲ ಉಟ್ಕೊಳ್ತವೆ. ಹಂಗಾಗಿ nagamangalaಕ್ಕೆ ಅಭಿವೃದ್ಧಿಗೆ ಇದು ಬಹಳ ಉಪಯೋಗ ಆಗ್ತಕ್ಕಂಥ ಕೆಲಸ.
ಒಟ್ಟಾರೆ ಹಲವು ದಶಕಗಳ ಕನಸಾಗಿದ್ದ ಈ ಕೆಲಸ ಕೇವಲ ನೀರುಗಂಟಿ ಕಾಲುವೆ ಗದ್ದೆಗಳ ತೆರವಿಗೆ ಸೀಮಿತವಾಗದೆ ಸುಸಜ್ಜಿತವಾದ ಸಾರ್ವಜನಿಕ ರಸ್ತೆಗಳಾಗಿ ರೂಪಾಂತರವಾಗುವ ಮೂಲಕ nagamangalaದ ಪಾಲಿಗೆ ಸುವರ್ಣ ಅಕ್ಷರಗಳಲ್ಲಿ ಬರೆದಿಡುವ ಇತಿಹಾಸದ ಪುಟಗಳಲ್ಲಿ ಸೇರ್ಪಡೆಯಾಗಲಿದೆ ಎಂಬುದೇ ಈ ನಿಮ್ಮ Vnewskannada ಸುದ್ದಿವಾಹಿನಿಯ ಆಶಯವಾಗಿದೆ.